ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇವತ್ತು ಆಷಾಢ ಮಾಸದ 4ನೇ ಶುಕ್ರವಾರ ಎಂದಿನಂತೆ 3:30ರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಸಿಂಹವಾಹಿನಿ ಅಲಂಕಾರ ಆಗಿರ್ತಕ್ಕಂಥ ಇನ್ನು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ 5:30ರಿಂದ ರಾತ್ರಿ 10 ಗಂಟೆವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಸರ್ಕಾರದವರು ಕಾಲ ಕಾಲಕ್ಕೆ ಏನು ಸುತ್ತೋಲೆ ಉಪಯೋಗಿಸ್ತಾರೆ, ಭಕ್ತಾದಿಗಳ ಸದುಪಯೋಗ ಪಡಿಸ್ಬೇಕು ಅನ್ನೋದು ನಮ್ಮ ಆಶೆ ಆಗಿರ್ತಕ್ಕಂಥದ್ದು. ರಾತ್ರಿ 10:30ವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಸಿಂಹವಾಹಿನಿ ಅಲಂಕಾರ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಹಾಗೂ ವಿವಿಧ ಪುಷ್ಪಗಳಿಂದ ಅಲಂಕಾರ ಆಗಿರ್ತಕ್ಕಂಥದ್ದು ವಿಶೇಷ ಆಗಿರುತ್ತೆ. ಒರೇ ಶುಕ್ರವಾರ. ಇನ್ನು ಅಮಾವಾಸ್ಯೆವರೆಗೂ ಆಷಾಢ ಮಾಸ ಇದೆ, ಭಾನುವಾರದವರೆಗೂ. ಶುಕ್ರವಾರ ಇವತ್ತು ಲಾಸ್ಟ್. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇವತ್ತು ಆಷಾಢ ಮಾಸದ 4ನೇ ಶುಕ್ರವಾರ ಎಂದಿನಂತೆ 3:30ರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಸಿಂಹವಾಹಿನಿ ಅಲಂಕಾರ ಆಗಿರ್ತಕ್ಕಂಥ ಇನ್ನು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ 5:30ರಿಂದ ರಾತ್ರಿ 10 ಗಂಟೆವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಸರ್ಕಾರದವರು ಕಾಲ ಕಾಲಕ್ಕೆ ಏನು ಸುತ್ತೋಲೆ ಉಪಯೋಗಿಸ್ತಾರೆ, ಭಕ್ತಾದಿಗಳ ಸದುಪಯೋಗ ಪಡಿಸ್ಬೇಕು ಅನ್ನೋದು ನಮ್ಮ ಆಶೆ ಆಗಿರ್ತಕ್ಕಂಥದ್ದು. ರಾತ್ರಿ 10:30ವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಸಿಂಹವಾಹಿನಿ ಅಲಂಕಾರ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಹಾಗೂ ವಿವಿಧ ಪುಷ್ಪಗಳಿಂದ ಅಲಂಕಾರ ಆಗಿರ್ತಕ್ಕಂಥದ್ದು ವಿಶೇಷ ಆಗಿರುತ್ತೆ. ಒರೇ ಶುಕ್ರವಾರ. ಇನ್ನು ಅಮಾವಾಸ್ಯೆವರೆಗೂ ಆಷಾಢ ಮಾಸ ಇದೆ, ಭಾನುವಾರದವರೆಗೂ. ಶುಕ್ರವಾರ ಇವತ್ತು ಲಾಸ್ಟ್. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇವತ್ತು ಆಷಾಢ ಮಾಸದ 4ನೇ ಶುಕ್ರವಾರ ಎಂದಿನಂತೆ 3:30ರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಸಿಂಹವಾಹಿನಿ ಅಲಂಕಾರ ಆಗಿರ್ತಕ್ಕಂಥ ಇನ್ನು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ 5:30ರಿಂದ ರಾತ್ರಿ 10 ಗಂಟೆವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಸರ್ಕಾರದವರು ಕಾಲ ಕಾಲಕ್ಕೆ ಏನು ಸುತ್ತೋಲೆ ಉಪಯೋಗಿಸ್ತಾರೆ, ಭಕ್ತಾದಿಗಳ ಸದುಪಯೋಗ ಪಡಿಸ್ಬೇಕು ಅನ್ನೋದು ನಮ್ಮ ಆಶೆ ಆಗಿರ್ತಕ್ಕಂಥದ್ದು. ರಾತ್ರಿ 10:30ವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಸಿಂಹವಾಹಿನಿ ಅಲಂಕಾರ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಹಾಗೂ ವಿವಿಧ ಪುಷ್ಪಗಳಿಂದ ಅಲಂಕಾರ ಆಗಿರ್ತಕ್ಕಂಥದ್ದು ವಿಶೇಷ ಆಗಿರುತ್ತೆ. ಒರೇ ಶುಕ್ರವಾರ. ಇನ್ನು ಅಮಾವಾಸ್ಯೆವರೆಗೂ ಆಷಾಢ ಮಾಸ ಇದೆ, ಭಾನುವಾರದವರೆಗೂ. ಶುಕ್ರವಾರ ಇವತ್ತು ಲಾಸ್ಟ್. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇವತ್ತು ಆಷಾಢ ಮಾಸದ 4ನೇ ಶುಕ್ರವಾರ ಎಂದಿನಂತೆ 3:30ರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಸಿಂಹವಾಹಿನಿ ಅಲಂಕಾರ ಆಗಿರ್ತಕ್ಕಂಥ ಇನ್ನು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ 5:30ರಿಂದ ರಾತ್ರಿ 10 ಗಂಟೆವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಸರ್ಕಾರದವರು ಕಾಲ ಕಾಲಕ್ಕೆ ಏನು ಸುತ್ತೋಲೆ ಉಪಯೋಗಿಸ್ತಾರೆ, ಭಕ್ತಾದಿಗಳ ಸದುಪಯೋಗ ಪಡಿಸ್ಬೇಕು ಅನ್ನೋದು ನಮ್ಮ ಆಶೆ ಆಗಿರ್ತಕ್ಕಂಥದ್ದು. ರಾತ್ರಿ 10:30ವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ಸಿಂಹವಾಹಿನಿ ಅಲಂಕಾರ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಹಾಗೂ ವಿವಿಧ ಪುಷ್ಪಗಳಿಂದ ಅಲಂಕಾರ ಆಗಿರ್ತಕ್ಕಂಥದ್ದು ವಿಶೇಷ ಆಗಿರುತ್ತೆ. ಒರೇ ಶುಕ್ರವಾರ. ಇನ್ನು ಅಮಾವಾಸ್ಯೆವರೆಗೂ ಆಷಾಢ ಮಾಸ ಇದೆ, ಭಾನುವಾರದವರೆಗೂ. ಶುಕ್ರವಾರ ಇವತ್ತು ಲಾಸ್ಟ್.
Please ತೋರಿಸ್ತಾ.